Hi friends, welcome to Stunning Moms. ಬನ್ನಿ ಈ ದಿನದ ಕಾಗುಣಿತ ನೋಡೋಣ. ಅಕ್ಷರ ಬ. ಬ. ಫ್ರೆಂಡ್ಸ್, ಇನ್ನೊಂದು ನಮ್ಮ ವರ್ಣಮಾಲೆಯಲ್ಲಿ ಇನ್ನೊಂದು ಇದೇ ರೀತಿಯ ಅಕ್ಷರ ಇದೆ. ಅಲ್ಲಿ ಮಕ್ಕಳು ಬಹಳ ಕನ್ಫ್ಯೂಸ್ ಆಗ್ತಾರೆ ಅದನ್ನು ಐಡೆಂಟಿಫೈ ಮಾಡೋದ್ರೊಳಗೆ. ಅದು ಯಾವುದು ಅಂತ ಹೇಳ್ತೀರಾ? ಎಸ್, ಓ. ಯಾವುದು? ಓ. ಅದು ಇಲ್ಲಿಗೆ ಸ್ಟಾಪ್ ಆಗುತ್ತೆ. ಇದನ್ನು ನಾವು ಮುಂದುವರಿಸಿದ್ರೆ ಅದು ಬ ಆಗತ್ತೆ. ನಾವು ಈ ಕಾಗುಣಿತದ ಬಳ್ಳಿಯನ್ನು ಹೇಳ್ಕೊಡ್ತಿರುವಾಗ ಪದೇ ಪದೇ ಈ ಒಂದು ಅಂಶವನ್ನು ಮನದಟ್ಟು ಮಾಡ್ತಾ ಇರಬೇಕು ಮಕ್ಕಳಿಗೆ. ಸೊ ಆಗಲೇ ಅವರು ಆ ಒಂದು ಈ ಎರಡು ಅಕ್ಷರದ ಮಧ್ಯದಲ್ಲಿರುವಂಥ ಡಿಫ್ರೆನ್ಸನ್ನು ಅವರು ಗಮನದಲ್ಲಿಟ್ಕೊಂಡು ಬರೆಯೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಕ್ಷರ ಬ. ಬನ್ನಿ ನೋಡೋಣ ಕಾಗುಣಿತ. ಬ ಪ್ಲಸ್ ಅ ಅಂತ ಅಂದರೆ ಬ ಎನ್ನುವ ವ್ಯಂಜನಕ್ಕೆ ಅ ಎನ್ನುವ ಸ್ವರ ಸೇರಿದರೆ ಬ. ಬ. ಬ ತಲೆಕಟ್ಟು ಬ. ಇದು ತಲೆಕಟ್ಟು ಇಲ್ಲದ ಅಕ್ಷರ. ಸೊ ಅಂತ ಅಂದರೆ ಇಲ್ಲಿ ನಾವೆಲ್ಲ ಅಕ್ಷರಿಗೆ ನಾವು ಪ ಬರೆದ್ವಿ, ಇಲ್ಲಿ ತಲೆಕಟ್ಟು ಇದೆ, ರಾ ಬರೆದ್ವಿ, ತಲೆಕಟ್ಟು ಇದೆ. ಸೊ ಇದಕ್ಕೂ ನಾವು ಹೀಗೆ ಬರಿಬೋದಲ್ವಾ ಅಲ್ವಾ ಅಂತ ಕೇಳ್ತಾರೆ ಮಕ್ಕಳು. ಸೊ ಆವಾಗ ತಲೆಕಟ್ಟು ಇಲ್ಲದ ಕೆಲವೊಂದು ಅಕ್ಷರಗಳಿದ್ದಾವೆ. ಸೊ ಅದರೊಳಗಡೆ ಇದು ಸಹ ಬರುತ್ತೆ, ಬ. ಇದನ್ನು ಇಂಟ್ರೊಡ್ಯೂಸ್ ಮಾಡ್ತಿರುವಾಗ ನಾವು ಬೇರೆ ತಲೆಕಟ್ಟು ಇಲ್ಲದ ಅಕ್ಷರಗಳನ್ನು ಸಹ ಅವರಿಗೆ ಹೇಳ್ಬೋದು. ಯಾವುದು ಉದಾಹರಣೆಗೆ ಣ ಅನ್ನೋ ಅಕ್ಷರ. ಸೊ ಈ ಣ ಇದಕ್ಕೂ ಸಹ ತಲೆಕಟ್ಟು ಅಂತ ಬಿಟ್ಟು ಣ, ಸೊ ಭರಣ, ಸೊ ಣ ಅಂತ ಹೇಳ್ತೀವಿ. ಕಣ, ಪಣ, ರಣ, ಈ ರೀತಿ ಣ ಇಷ್ಟನ್ನೇ ಬಳಸ್ತೀವಿ. ಇದಕ್ಕೆ ಈ ರೀತಿಯಾಗಿ ನಾವು ಏನು ಕೊಡೋದಿಲ್ಲ, ತಲೆಕಟ್ಟನ್ನು ಕೊಡೋದಿಲ್ಲ. ಸೊ ಹಾಗಾಗ್ಬಿಟ್ಟು ಅದು ತಲೆಕಟ್ಟು ಇಲ್ಲ ಅಂತಂದ್ರೂ ನಾವು ಓದೋದು ಬ ಅಥವಾ ಬ ತಲೆಕಟ್ಟು ಬ, ಆಯಿತಾ? ಬ ಪ್ಲಸ್ ಆ, ಬಾ. ಬಾ. ಬಾ ತಲೆಕಟ್ಟಿನ ದೀರ್ಘ ಬಾ ಅಥವಾ ಬಾ ಕಿಳಿ ಬಾ ಅಂತ ಹೇಳ್ತೀವಿ. ಬ ಪ್ಲಸ್ ಇ ಬಿ, ಬಾ ಗುಡಿಸಿ ಬಿ, ಬಾ ಗುಡಿಸು ಬಿ. ಬ ಪ್ಲಸ್ ಇ ಬಿ, ಬಾ ಗುಡಿಸಿನ ದೀರ್ಘ ಬಿ. ಬ ಪ್ಲಸ್ ಉ ಬು, ಬುಗುರಿ ಬು, ಬಾ ಕೊಂಬು ಬು. ಬ ಪ್ಲಸ್ ಊ ಬೂ.
ಬೂಟು. ಬ ಕೊಂಬಿನ ದೀರ್ಘ ಬೂ. ಬು ಪ್ಲಸ್ ರು ಬ್ರು ಬ್ರು. ಬ ಒಟ್ರು ಸುಳಿ ಬ್ರು. ಬ ಒಟ್ರು ಸುಳಿ ಬ್ರು. ನೆಕ್ಸ್ಟ್ ನೋಡಿ, ಬ ಪ್ಲಸ್ ಎ ಬೆ. ಬ ಏತ್ವಾ ಬೆ. ಬ ಪ್ಲಸ್ ಎ ಬೇ. ಬ ಏತ್ವನ್ ದೀರ್ಘ ಬೇ. ಬ ಪ್ಲಸ್ I by by. ಬ ಐತ್ವಾ ಬೈ. ಬ ಪ್ಲಸ್ ಓ. ನಾನು ಆವಾಗಲೇ ಇದನ್ನೇ ಹೇಳಿದ್ದು. ಸೊ ಇಲ್ಲಿ ಅವ್ರಿಗೆ ಈಸಿಯಾಗಿ ಡಿಫ್ರೆನ್ಸನ್ನು ಹೇಳ್ಬೋದು. ಓ ಅನ್ನೋದು ಇಲ್ಲಿಗೆ ಸ್ಟಾಪ್ ಆಗುತ್ತೆ, ಬ ಅನ್ನೋದು ಮುಂದೆ ಒರೆಯುತ್ತೆ. ಸೊ ಹಾಗಾಗ್ಬಿಟ್ಟು ಇದು ಓ, ಇದು ಬ. ಬ ಪ್ಲಸ್ ಓ. ಅಷ್ಟೇ ಅಲ್ಲದೆ ಇದು ವ್ಯಂಜನ ಆಗತ್ತೆ, ಇದು ಸ್ವರ ಆಗತ್ತೆ. ಬೋ. ಬ ಓತ್ವಾ ಬೋ. ಬ ಪ್ಲಸ್ ಓ ಬೋ. ಬ ಓತ್ವನ್ ದೀರ್ಘ ಬೋ. ಬ ಪ್ಲಸ್ ಔ ಬೌ ಬೌ. ಈ ಅಕ್ಷರನ ಎಷ್ಟು ಸಲ ಬಳಸ್ತೀವಲ್ವ ನಾವು? ನಾಯಿ ಬೌ ಬೌ ಎಂದು ಬೊಗಳಿತು. ಬೌ ಬೌ. ಬ ಔತ್ವಾ ಬೌ. ಬ ಪ್ಲಸ್ ಅಂ ಬಂ. ಬಾಕೊಂದು ಸೊನ್ನೆ ಬಂ. ಬ ಪ್ಲಸ್ ಅಹ ಬಹ. ಬಾಕೆರಡು ಸೊನ್ನೆ ಬಹ. ಮತ್ತೊಂದ್ಸಲಿ ಅಕ್ಷರವನ್ನು ಓದೋದನ್ನು ಹೇಳೋಣ. ಬಾ ತಲೆಕಟ್ಟು ಬಾ. ಬಾ ತಲೆಕಟ್ಟಿನ ದೀರ್ಘ ಬಾ. ಬಾ ಗುಡಿಸಿ ಬಿ. ಬಾ ಗುಡ್ಸಿನ ದೀರ್ಘ ಬೀ. ಬಾ ಕೊಂಬು ಬು. ಬಾ ಕೊಂಬಿನ ದೀರ್ಘ ಬೂ. ಬಾ ಒಟ್ರಸುಳಿ ಬ್ರು. ಫ್ರೆಂಡ್ಸ್, ಈ ರೀತಿಯಾಗಿ ನಾವು ಪ್ರಾಕ್ಟೀಸ್ ಮಾಡ್ತಿರುವಾಗ ಅವರಿಗೆ ಇನ್ನೊಂದು ವಿಷಯವನ್ನು ಹೇಳ್ಕೊಡ್ಬೇಕು. ಏನಪ್ಪ ಅಂತಂದರೆ, ಇಲ್ಲಿ ಯಾವ ಅಕ್ಷರ ಫಾರ್ಮ್ ಆಗುತ್ತೋ ಸೇಮ್ ಸೌಂಡ್ ಇಲ್ಲಿರುತ್ತೆ. ಉದಾಹರಣೆಗೆ ಇಲ್ಲಿ ಸ್ವರ ಇ ಅನ್ನು ಬಳಸಿದ್ದೀವಿ ನಾವು, ಇಲ್ಲಿ ಬಿ ಆಗತ್ತೆ. ಯಾವ ಸ್ವರವನ್ನು ಬಳಸಿ ನಾವು ಇಲ್ಲಿ ವ್ಯಂಜನವನ್ನು ಕಂಪ್ಲೀಟ್ ಮಾಡಿದ್ದೀವೋ ಆ ಸ್ವರದ ಸೌಂಡನ್ನು ಅದು ಪಡ್ಕೊಳತ್ತೆ. ಇಲ್ಲಿ ನೋಡಿ, ಉ ಬ ಪ್ಲಸ್ ಉ ಉ ಬು ಊ ಬೂ, ಸೇಮ್ ಸೌಂಡ್ ಅಲ್ವಾ? ಸೊ ಇದನ್ನು ಒಂದ್ಸಲಿ ಹೇಳ್ಕೊಡ್ಬೇಕಾಗತ್ತೆ ನಾವು ಮಕ್ಕಳಿಗೆ. ಬ ಏತ್ವಾ ಬೆ, ಬ ಏತ್ವನ್ ದೀರ್ಘ ಬೇ, ಬ ಐತ್ವಾ ಬೈ, ಬ ಒತ್ವಾ ಬೋ, ಬ ಓತ್ವನ್ ದೀರ್ಘ ಬೋ, ಬ ಔತ್ವಾ ಬೌ. ಬಾಕೊಂದು ಸೊನ್ನೆ ಬಂ, ಬಾಕೆರಡು ಸೊನ್ನೆ ಬಹ. ಇಲ್ಲಿಯವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you friends.